ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ರೆಸಿಪಿ ಹೇಳತ್ತೇನು. ಸೊ ಅದೇನಂದ್ರೆ ಈ ರೆಸಿಪಿ ಎಲ್ಲ ಗೃಹಿಣಿಯರಿಗೂ ಆಮೇಲೆ ಎಲ್ಲ ಬ್ಯಾಚುಲರ್ಸ್ಗೂ ತುಂಬ ಯೂಸ್ಫುಲ್ ಆಗ್ತೈತಿ. ಯಾಕಂದ್ರೆ ನಮಗೆ ಪ್ರತಿದಿನ ರೊಟ್ಟಿ ಮಾಡಿ ಮಾಡಿ ಬೇಸರ ಆಗಿತ್ತಂದ್ರೆ, ಸೊ ಯಾವಾಗಾರ ನಮಗೆ ಬೇಜಾರಾದಾಗ ಈ ಥರ ಒಂದು ಸೋಮಾರಿ ರೈಸ್ನ ಟ್ರೈ ಮಾಡಿ ಸಖತ್ತಾಗಿರುತ್ತೆ. ಈ ರೈಸ್ನ ಮಾಡೋಕೆ ತುಂಬ ಕಷ್ಟಪಡೋದೇನು ಬೇಕಾಗಿಲ್ಲ. ಸೊ ಯಾವುದೇ ಮಸಾಲೆನ ರುಬ್ಬದ ಕ್ವಿಕ್ ಆ್ಯಂಡ್ ಈಸಿಯಾಗಿ ತುಂಬ ಟೇಸ್ಟಿ ಆದಂಥ ರೈಸ್ ರೆಸಿಪಿನ ನಾ ಇವತ್ತು ತೋರ್ಸಾತೇನಿ. ಅದನ್ನು ಹೆಂಗೆ ಮಾಡೋದಂದ್ರೆ, ಒಲೆ ಮೇಲೆ ಒಂದು ಕುಕ್ಕರ್ ಇಡೋದ, ಕುಕ್ಕರ್ದಾಗ ಎಣ್ಣೆ ಹಾಕೋದ, ಎಣ್ಣೆ ಹಾಕಿ ಅದಿಂದ ನಮ್ಮ ಏನು ಮಸಾಲೆ ಪದಾರ್ಥ ಇರ್ತಾವಲ್ಲ ಎಲ್ಲ ಸ್ಪೈಸಸ್ನು ಹಾಕಿ ಫ್ರೈ ಮಾಡೋದ. ಈಗ ನೋಡಿರಿ, ಎಲ್ಲ ಮಸಾಲೆ ಪದಾರ್ಥಗಳ ಸ್ವಲ್ಪ ಫ್ರೈ ಆದಿಂದ ಉದ್ದುದ್ದ ಕಟ್ ಮಾಡಿಕೊಂಡಿರುವ ಉಳ್ಳಾಗಡ್ಡಿನ ಹಾಕಿ ಫ್ರೈ ಮಾಡ್ಕೋಬೇಕು. ಈ ರೀತಿ ರೈಸ್ನ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಮನ್ಯಾಗ ಮತ್ತೆ ಮತ್ತೆ ಇದೇ ರೀತಿ ರೈಸ್ ಮಾಡಿರಿ ಅಂತ ಹೇಳ್ತಾರೆ, ಅಷ್ಟೊಂದು ಟೇಸ್ಟಿಯಾಗಿರ್ತೈತಿ. ಸೊ ನೋಡಿರಿ, ಈಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದಿಂದ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಈಗ ನೋಡಿರಿ, ನಾವು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಇದಾದಿಂದ ನಾ ಅನ್ನ ಇನ್ನೊಂದು ಸ್ವಲ್ಪ ಟೇಸ್ಟಿ ಆಗಲಿ ಅಂತೇಳಿ ಒಂದು ಬೆಳ್ಳುಳ್ಳಿನೂ ಸೊಪ್ಪೆ ಸುಲಿದ ಜಜ್ಜಿ ಹಾಕಿದ್ದೇನೆ ನೋಡಿರಿ. ಈ ರೀತಿ ಬೆಳ್ಳುಳ್ಳಿ ಹಾಕೋದ್ರಿಂದ ಅನ್ನದ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತೈತೆ ಅಂತ ಹೇಳ್ಬೋದು. ಈಗ ಈ ಬೆಳ್ಳುಳ್ಳಿ ಜಜ್ಜಿ ಹಾಕಿ ಅದಿಂದ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು. ಇದಾದಿಂದ ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು. ಅರ್ಶಿನ ಪುಡಿ ಹಾಕಿ ಅದಿಂದ ನಾ ಇಲ್ಲಿ ಯಾವುದೇ ರೈಸ್ ಮಾಡಲಿ, ಬಟ್ ಅದಕ್ಕೆ ಬಿರಿಯಾನಿ ಮಸಾಲ ಅಂತೂ ಕಂಪಲ್ಸರಿ ಯೂಸ್ ಮಾಡ್ತೀನಿ. ಅದಕ್ಕೆ ನಾ ಇಲ್ಲಿ ಬಿರಿಯಾನಿ ಮಸಾಲ ಹಾಕತ್ತೀನಿ. ಸೊ ಬಿರಿಯಾನಿ ಮಸಾಲ ಅಂದ ತಕ್ಷಣ ಬಿರಿಯಾನಿ ಅಂತ ತಿಳ್ಕೊಬೇಡ್ರಿ. ಸೊ ಇದು ಬಿರಿಯಾನಿ ಅಲ್ಲ. ಈ ಈ ಬಿರಿಯಾನಿ ಮಸಾಲನ ಹಾಕಿ ಅದಿಂದ ಮಿಕ್ಸ್ ಮಾಡ್ಕೊಂಡು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಎರಡು ಮೆಣ್ ಹಸಿಮೆಣ್ಸಿನ್ಕಾಯಿ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಅದಿಂದ ಎರಡು ಟೊಮೆಟೊ ಕಟ್ ಮಾಡಿ ಹಾಕಿದ್ದೇನೆ ನೋಡಿರಿ. ಈ ಟೊಮೆಟೊ ಚಲೋ ತಂಗೆ ಮಿಕ್ಸ್ ಮಾಡಿ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಡೋವರೆಗೂ ಇದನ್ನು ಫ್ರೈ ಮಾಡಬೇಕು. ಯಾಕಂದ್ರೆ ಟೊಮೆಟೊದಾಗ ಜಾಸ್ತಿ ನೀರಿನ ಅಂಶ ಇರ್ತೈತಿ, ಅದೆಲ್ಲ ಸುಡೋವರೆಗೂ ಗ್ಯಾಸನ್ನ ಸಣ್ಣ ಇಟ್ಟು ಇದನ್ನು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ನಾ ಈ ರೈಸ್ಗೆ ಮೇನ್ ಅಂದ್ರೆ ಮಸಾಲೆ ಖಾರ ಯೂಸ್ ಮಾಡತ್ತೀನಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಖಾರ ಅಂದ್ರೆ ಫೇವ್ರೇಟ್ಲ, ನಮ್ಮ ಕಡೆ ಮಂದಿ ಜಾಸ್ತಿ ಖಾರ ತಿಂತಾರತಂದ ಇದಕ್ಕೆ ಮಸಾಲೆ ಖಾರನ ಯೂಸ್ ಮಾಡತ್ತೀನಿ ನೋಡಿರಿ. ನಾ ಅಲ್ಲಿ ಎರಡು ಸ್ಪೂನ ಮಸಾಲೆ ಖಾರ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮತ್ತೊಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು.
ನೀವು ಖಾರ ಅದ ಹಾಕೋತ್ ಮುಂದೆ ಗ್ಯಾಸ್ ಆದಷ್ಟು ಲೋ ಫ್ಲೇಮ್ದಾಗ ಇಡ್ರಿ, ಯಾಕಂದ್ರೆ ಖಾಟದ ಬರೋದಿಲ್ಲ. ಇದು ಖಾರ ಉಪ್ಪು ಹಾಕಿ ಆದಿಂದ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಅದ ಒಗ್ಗರಣೆದಾಗ ಹಾಕಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ನೋಡ್ರಿ ಈಗ ಎಷ್ಟು ಚಂದ ಕಾಣೈತಿ. ಈಗ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಟೊಮೆಟೊದಾಗಿನ ನೀರೆಲ್ಲ ಸುಟ್ಟ ನೋಡ್ರಿ ಈಗ ಎಣ್ಣೆ ಬಿಟ್ಟೈತಿ, ಅದು ನೀವು ನೋಡ್ತಿರ್ಬೋದು. ಈ ರೀತಿ ಎಣ್ಣೆ ಬಿಟ್ಟಾದಿಂದ ನಾ ಇಲ್ಲಿ ಎರಡು ಗ್ಲಾಸ್ ಅಕ್ಕಿ ಅಕ್ಕಿ ತೊಗೊಂಡ ತೊಳೆದ ಇದ್ರೊಳಗೆ ಹಾಕಾತೇನೆ ನೋಡ್ರಿ. ನೋಡ್ರಿ ಇಲ್ಲಿ ನಾವು ಅಕ್ಕಿ ತೊಳೆದ ಹಾಕಾದಿಂದ ಇದನ್ನು ಚಂದಂಗೆ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಿಂದ ಇಲ್ಲಿ ನಾ ಇಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ನೀರು ಹಾಕಿದ್ದೇನು. ಸೊ ಈ ರೀತಿ ನೀರು ಹಾಕಿ ವಿಜಿಲ್ ಹೊಡೆಸ್ಕೊಂಡ್ರೆ ಆಯಿತು, ನಮ್ಮದು ಸೂಪರ್ ಆದಂಥ ರೈಸ ರೆಡಿ ಆಗ್ತೈತೆ ನೋಡ್ರಿ. ನಿಮಗೂ ಯಾವಾಗಾದರೂ ಅಡುಗೆ ಮಾಡೋಕೆ ಬೇಜಾರಾದಾಗ, ಸೊ ಯಾವಾಗಾರೆ ಹೊರಗೆ ಹೋಗಿ ಬಂದಿರ್ತೀರಿ, ಸೊ ಸಾಯಂಕಾಲ ಅಡುಗೆ ಮಾಡೋಕ್ಕಾಗೋದಿಲ್ಲ, ಆವಾಗ ಈ ರೀತಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೈಸ್ ರೆಸಿಪಿನ ಟ್ರೈ ಮಾಡಿರಿ. ಸೊ ಸಖತ್ತಾಗಿರ್ತೈತಿ. ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಸೊ ಹಂಗೆ ಇದನ್ನು ಟ್ರೈ ಮಾಡಿ ಹೇಳ್ರಿ ಟೇಸ್ಟ್ ಹೆಂಗಾಗಿತ್ತಂತ. ನೋಡಿರಿ ಈ ರೀತಿ ರೈಸ ನೀರ ಒಗ್ಗರಣೆಗೆ ಹಾಕೊಂಡಾದಿಂದ ಈ ರೀತಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಸೀಟಿ ಮಾಡ್ಕೋಬೇಕು. ನಾ ಇಲ್ಲಿ ಐದು ಸೀಟಿ ಮಾಡ್ಕೊಂಡೀನಿ. ಈಗ ಐದು ಸೀಟಿ ಆದಿಂದ ನಮ್ಮದು ರೈಸ್ ಹೆಂಗಾಗೈತಿ ಅಂತ ನೋಡೋನು ಬರ್ರಿ. ನೋಡಿರಿ ನಾ ಇಲ್ಲಿ ಐದು ಸೀಟಿ ಆದಮೇಲೆ ಇನ್ನೂ ಸ್ವಲ್ಪ ಬಿಸಿ ಹಂಗೆ ಇತ್ತು. ಸೊ ಆದರೂ ನಾ ಇಲ್ಲಿ ಸ್ವಲ್ಪ ಅದನ್ನು ಏರೆಲ್ಲ ಖುಲ್ಲಾ ಮಾಡಿ ಸೀಟಿನ ತೆಗೆದು ಕೆಳಗಿಟ್ಟ ಆಮೇಲೆ ಕುಕ್ಕರ ಓಪನ್ ಮಾಡಿನು. ನೋಡಿರಿ ರೈಸ್ ಈ ರೀತಿಯಾಗಿ ಆಗೈತಿ. ಆಮೇಲೆ ಇದನ್ನು ಮತ್ತೊಮ್ಮೆ ಚಲೋ ತಂಗೆ ಅದನ್ನು ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕು ರೈಸ್. ಈಗ ಆಲ್ಮೋಸ್ಟ್ ನಮ್ಮ ರೈಸ್ ಎಲ್ಲ ರೆಡಿ ಆಗೈತಿ. ಈ ರೈಸ್ಗೆ ಸ್ವಲ್ಪ ನಿಂಬೆಕಾಯಿ ಉಳ್ಳಾಗಡ್ಡಿ ಹಚ್ಕೊಂಡು ತಿಂದ್ರೆ ಆಹಾ ಏನು ರುಚಿ ಅಂತೀರ ಈ ರೈಸ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿರಿ. ಹಂಗೆ ಈ ರೆಸಿಪಿ ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಮಾಡ್ಬೋದು. ಸೊ ಸಖತ್ತಾಗಿರ್ತೈತಿ. ಅವಲಕ್ಕಿ ಉಪ್ಪಿಟ್ಟ ತಿಂದು ತಿಂದು ಬೇಜಾರಾಗಿರ ಯಾವಾಗಾರೆ ವಾರದಾಗ ಒಂದ್ಸಲ ಇದನ್ನು ಟ್ರೈ ಮಾಡಿರಿ, ಚಲೋ ಇರ್ತೈತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.